Hi ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಆರಾಮಾಗಿದ್ದೀನಿ. ಮೊದಲನೇದಾಗಿ thank you so much, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮ್ಮೆಲ್ರಿಗೂ ಕೂಡ ತುಂಬ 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 thanks. ಇವತ್ತಿನ ವಿಡಿಯೋ ಯಾವುದಂದರೆ, ಫೇಸಲ್ಲಿರೋ ಟ್ಯಾನನ್ನು ಹೇಗೆ ರಿಮೂವ್ ಮಾಡ್ಕೊಳ್ಳೋದು, ಮನೆಯಲ್ಲಿರೋ ಪದಾರ್ಥಗಳನ್ನೇ ಬಳಸ್ಕೊಂಡು ಈಸಿಯಾಗಿ ನಮ್ಮ ಮುಖದಲ್ಲಾಗಿರುವಂಥ ಟ್ಯಾನನ್ನು ರಿಮೂವ್ ಮಾಡ್ಕೋಬೋದು. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇವತ್ತಿನ ಈ ಟಾಪಿಕಲ್ಲಿ ನಾನು ನಿಮಗೆ ಕೆಲವೇ ಒಂದು 4ರಿಂದ 5 ಪದಾರ್ಥಗಳ ಅಷ್ಟನ್ನೇ ಬಳಸ್ಕೊಂಡು ಫೇಸ್ ಟ್ಯಾನನ್ನು ಈಸಿಯಾಗಿ ಮನೇಲೇ ರಿಮೂವ್ ಮಾಡ್ಕೋಬೋದು. ಇದರಿಂದ ಯಾವುದೇ ರೀತಿಯಾದ ತೊಂದರೆ ಅಥವಾ ರಿಯಾಕ್ಷನ್ಸ್ ಫೇಸಿಗೆ ಏನೂ ಆಗಲ್ಲ. Because ಎಲ್ಲ ತುಂಬ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳು, ನಾರ್ಮಲ್ ಪದಾರ್ಥಗಳಾಗಿರೋದ್ರಿಂದ ನಿಮ್ಮ ಫೇಸಿಗೆ ಏನಿದೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನೀವು ಈ ಫೇಸ್ ಅಂದರೆ ಈ ಒಂದು ಮಾಸ್ಕನ್ನು ನಿಮ್ಮ ಕೈಗಳು ಕಪ್ಪಾಗಿದ್ದರೆ ಅಥವಾ ಕುತ್ತಿಗೆ ಭಾಗ ಕಪ್ಪಾಗಿದ್ದರೆ, ಎಲ್ಲಿ ನಿಮಗೆ ಕಪ್ಪಾಗಿದೆ, ಬಿಸಿಲಿಗೆ ಕಪ್ಪಾಗಿದೆ ಅಂತ ಅನ್ಸುತ್ತೆ, ಅಲ್ಲೆಲ್ಲ ಅಪ್ಲೈ ಮಾಡಿಕೊಂಡು ನೀವು ಇದ್ರ ಟ್ಯಾನನ್ನು ರಿಮೂವ್ ಮಾಡ್ಕೋಬೋದು. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲನೇದಾಗಿ ಒಂದು ಬೌಲ್ಗೆ ಇಲ್ಲಿ 1ರಿಂದ 1.5 ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೋತಿದ್ದೀನಿ. ನೀವು ಅಂದರೆ ನಿಮಗೆ ಒಬ್ಬರಿಗೆ ಅಂದರೆ 1 ಸ್ಪೂನೇ ಸಾಕಾಗುತ್ತೆ. ನಾನಿಲ್ಲಿ 1.5 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೋತಾ ಇದ್ದೀನಿ. ಈ ಕಡಲೆ ಹಿಟ್ಟಿಗೆ ನಾನಿಲ್ಲಿ ಸ್ವಲ್ಪ ಹಾಲನ್ನು ಹಾಕ್ತಿದ್ದೀನಿ. ಆಲ್ಮೋಸ್ಟು 1 ಸ್ಪೂನಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಅಲ್ಲಿ ನಿಮಗೆ ಅಲ್ಲಿ ಇನ್ನೂ ಸ್ವಲ್ಪ ಲಾಸ್ಟಿಗೆ ಬೇಕಂದರೆ ಸ್ವಲ್ಪ ಹಾಕೋಬೋದು, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 2 ಸ್ಪೂನ್ ಹಾಲನ್ನ ಹಾಕಿದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ಮೊಸರನ್ನು ಹಾಕ್ತಿದ್ದೀನಿ. ಒಂದೇ ಸ್ಪೂನ್ ಮೊಸರನ್ನ ಹಾಕ್ತಿರೋದು ನಾನು. ಹಾಗೆ ಇಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಬಳಸ್ತಿದ್ದೀನಿ. ನೀವು ಯಾವ್ದು ಬೇಕಿದ್ರೂ ಬಳಸ್ಬೋದು. ನಾನು ನೆಸ್ಕೆಫೆದು ಬಳಸ್ತಾ ಇದ್ದೀನಿ. ಇದು ಒಂದು ಅರ್ಧ ಸ್ಪೂನ್ ಅಷ್ಟೇ ಹಾಕ್ತಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಇದನ್ನು ಇಷ್ಟನ್ನು ಹಾಕಿ ಕಂಪ್ಲೀಟಾಗಿ ಚೆನ್ನಾಗಿ ಫುಲ್ ಮಿಕ್ಸ್ ಮಾಡಬೇಕು. ಕಂಪ್ಲೀಟ್ ಮಿಕ್ಸ್ ಆಗೋವರೆಗೂ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಆ್ಯಂಡ್ ಕನ್ಸಿಸ್ಟೆನ್ಸಿ ಇಲ್ಲಿ ನಾನು ಏನು ತೋರಿಸಿದ್ದೀನಲ್ಲ ಆ ಥರ ಇದ್ದರೆ ಸಾಕು. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುಗೂ ಅಲ್ಲ.
ಇಷ್ಟು ಪದಾರ್ಥಗಳನ್ನೆಲ್ಲ ಹಾಕಿ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆಗಲೇ ನಾನು ತೋರಿಸ್ದಾಗೆ ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಸಾಕು, ನಿಮ್ಮ ಸ್ಕಿನ್ನಿಗೆ ನೀಟಾಗಿ ಅಪ್ಲೈ ಆಗತ್ತೆ. ಸೊ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, because ಸಂಜೆ ನನ್ನ ಹಸ್ಬೆಂಡ್ ಕೂಡ ಬರ್ತಾರೆ.
ಎಲ್ಲರ ಮನೇಲೂ ಇದೇ ಥರ ಅನಿಸುತ್ತೆ. ಹೆಣ್ಮಕ್ಳು ಏನೇ ಸ್ಕಿನ್ ಕೇರ್ ಮಾಡಿಕೊಂಡ್ರು ಗಂಡು ಮಕ್ಳಿಗೂ ಡೆಫಿನೆಟಾಗಿ ಮಾಡಬೇಕು. ಸೊ ನನ್ನ ಹಸ್ಬೆಂಡ್ ಕೂಡ ಅದೇ ಥರ. ಇವಾಗ ವಿಡಿಯೋ if in case ಅವ್ರು ನೋಡಿದ್ರೆ ನನಗೆ ಮಾತ್ರ ನೀನು ರಿಮೂವ್ ಮಾಡಿ, ನೀನು ಮಾತ್ರ ಹಾಕೊಂಡಿದ್ಯಾ ಮಾಸ್ಕ್ ಆ ಥರ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿ ಇಡ್ತಿದ್ದೀನಿ, ಅವ್ರಿಗೂ ಕೂಡ ಸಂಜೆ ಪ್ಯಾಕ್ ಹಾಕೋಣ ಅಂತ ಹೇಳಿ. ಸೊ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಷ್ಟು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡೆಲ್ಲ ಆದಮೇಲೆ ಮೊದಲನೇದಾಗಿ ಫೇಸ್ನ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ನೀವು ಏನೂ ಇರಬಾರ್ದು, ನೀವು ಫೇಸ್ ವಾಶ್ ಮಾಡದೆ ನೀವು ಯಾವುದೇ ಮಾಸ್ಕನ್ನು ಅಪ್ಲೈ ಮಾಡ್ಬಾರ್ದು. ನೀವು ಒಂದು ಫೇಸ್ ವಾಶಿಂದನಾದ್ರೂ ಯೂಸ್ ಮಾಡ್ಬೋದು, ಸೋಫಲ್ಲಾದರೂ ಸರಿ ಅಥವಾ ಒಂದು ವೈಪ್ಸಲ್ಲಾದರೂ ಸರಿ. ನೀವು ಫಸ್ಟು ನಿಮ್ಮ ಫೇಸಲ್ಲಿರುವಂಥ ಡರ್ಟ್ ಎಲ್ಲ ತಕ್ಕೋಬೇಕಲ್ವ, ಅಂದರೆ ಫೇಸ್ ವಾಶ್ ಮಾಡ್ಕೊಳ್ಳಿ ನೀಟಾಗಿ ಫಸ್ಟು. ನಾನಿವಾಗ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಫೇಸ್ ವಾಶ್ ಇದು. ಇದನ್ನು ಯೂಸ್ ಮಾಡಿಕೊಂಡು ಫೇಸ್ನ ಫಸ್ಟು ಕ್ಲೆನ್ಸ್ ಮಾಡ್ಕೋತೀನಿ. ಈ ಫೇಸ್ ಮಾಸ್ಕನ್ನು ಇವಾಗ ಫೇಸ್ಗೆ ಅಪ್ಲೈ ಮಾಡೋಣ. ಫೇಸ್ ಮಾಸ್ಕ್ನ ಕಂಪ್ಲೀಟ್ ಅಪ್ಲೈ ಮಾಡಿದ್ದೀನಿ, ನೆಕ್ಕಿಗೆ ಕೂಡ ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು 15 ನಿಮಿಷನಾದರೂ ಹಾಗೆ ಬಿಡಬೇಕು. ಇದು ಕಂಪ್ಲೀಟ್ ಡ್ರೈ ಆಗಬೇಕು. ಅಂದರೆ ಫುಲ್ ನಿಮಗೆ ಗೊತ್ತಾಗುತ್ತೆ, ಹಿಂಗೆ ಸ್ಕಿನ್ನೆಲ್ಲ ಎಳ್ತಾ ಬರೋ ಥರ ಅನಿಸುತ್ತೆ. ಸೊ ಅಷ್ಟು ಕಂಪ್ಲೀಟ್ ಡ್ರೈ ಆದಮೇಲೆ ಇದನ್ನು ವಾಶ್ ಮಾಡಬೇಕು. ಇವಾಗ ಕಂಪ್ಲೀಟ್ ಡ್ರೈ ಆಗಿದೆ, ಫುಲ್ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಡ್ರೈ ಆಗಿದೆ. 15 ಮಿನಿಟ್ಸ್ ನಿದ್ದೆಗೆ ಹೊರಟೋಗಿದ್ದೀನಿ, ನನಗೆ ಗೊತ್ತೇ ಆಗಿಲ್ಲ. ಓಕೆ, ಇವಾಗ ಡ್ರೈ ಆಗಿದೆ, ಇದನ್ನು ಫೇಸ್ ವಾಶ್ ಮಾಡ್ಕೊಂಡು ಬರೋಣ. ವಾವ್, ಎಷ್ಟು ಬ್ರೈಟ್ ಕಾಣಿಸ್ತಾ ಇದೀನಲ್ವಾ, ಖುಷಿ ಆಗ್ತಿದೆ. Yes, this is the result. Actually ಇದೇ ಜಾಗದಲ್ಲಿ ನಾನು ಅಂದರೆ ಇದೇ ಜಾಗದಲ್ಲಿ ವಿಡಿಯೋ ಮೊದಲು ಕೂಡ ಮಾಡಿದ್ದೀನಿ. ಸೊ ನೀವು ಇವಾಗ ಡಿಫ್ರೆನ್ಸ್ ನೋಡ್ಬೋದು. ಫೇಸ್ ವಾಶ್ ಎಲ್ಲ ಆಯಿತು. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಂದರೆ, ಎಷ್ಟು ಸಾಫ್ಟ್ ಅನಿಸ್ತಿದೆ ಸ್ಕಿನ್ ಅಂದರೆ, ಅಷ್ಟು ಸಾಫ್ಟ್ ಅನಿಸ್ತಿದೆ. ತುಂಬ ಬ್ರೈಟಾಗಿ ಕೂಡ ಕಾಣಿಸ್ತಿದೆ ರಿಯಲ್ ಆಗಿ. ಒಂದು ನಿಮಿಷ. ಸೊ ಯಾ, ತುಂಬ ವೈಟ್ ಕಾಣಿಸ್ತಾ ಇದ್ದೀನಿ. ಇದಾದಮೇಲೆ ಮಾಯ್ಶ್ಚರೈಸರ್, ಸೆರಮ್ ನೀವೇನು ಯೂಸ್ ಮಾಡ್ತೀರಾ ಅದನ್ನು ಅಪ್ಲೈ ಮಾಡಿ ಸ್ಕಿನ್ ಕೇರ್ ರೊಟೀನ್ಸ್ನ ಮುಗಿಸ್ಕೊಳ್ಳೋದು. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much. Bye.